ಕಳೆದ 4 ವರ್ಷಗಳ ಬಳಿಕ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ ಭೇಟಿಯನ್ನ ನೀಡಿ 23ನೇ ಭಾರತ ರಷ್ಯಾ ಶೃಂಗಸಭೆಯಲ್ಲಿ ಭಾಗವಹಿಸಿದ್ರು. ಅಷ್ಟೇ ಅಲ್ಲ, ಬರೋಬ್ಬರಿ 19 ಒಪ್ಪಂದಗಳಿಗೆ ಸಹಿಯನ್ನ ಹಾಕಿದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ಭವ್ಯ ಭೋಜನವನ್ನ ಸ್ವೀಕರಿಸಿದ ಅವರು ಭೋಜನ ಕೂಟವನ್ನ ಮುಗಿಸಿ ನೇರವಾಗಿ ತಮ್ಮ ತವರು ರಾಷ್ಟ್ರ ರಷ್ಯಾಗೆ ಅವರು ಮರಳಿದ್ದಾರೆ. ಭಾರತದಲ್ಲಿ ತಮ್ಮ ಪ್ರವಾಸವನ್ನ ಮುಗಿಸಿ ತಮ್ಮ ದೇಶವನ್ನ ಪುಟಿನ್ ಅವರು ತಲುಪಿದ್ರು ಕೂಡ ಅವರ ಬಗೆಗಿನ ಚರ್ಚೆ ಇನ್ನೂ ಕೂಡ ನಿಂತಿಲ್ಲ. ಇದಕ್ಕೆ ಕಾರಣನೂ ಕೂಡ ಇದೆ. ಅದೇನಂದ್ರೆ ಪುಟಿನ್ ಅವರ ಮಲ ಮೂತ್ರಕ್ಕೆ ಭದ್ರತೆ ನೀಡೋ ವಿಚಾರ. ವಿಚಿತ್ರ ಅಂತ ಅನ್ಸಿದ್ರು ಇದು ಸತ್ಯನೇ. ಹೌದು, ಪುಟಿನ್ ಭಾರತಕ್ಕೆ ಬಂದಾಗ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗಿತ್ತು. ಈ ಭದ್ರತೆ ಕೇವಲ ಪುಟಿನ್ ಅವರ ದೇಹಕ್ಕೆ ಮಾತ್ರ ಅಲ್ಲ, ಬದಲಾಗಿ ಅವರ ಮಲ ಮೂತ್ರಕ್ಕೂ ಕೂಡ ಈ ಭದ್ರತೆಯನ್ನ ನೀಡಲಾಗಿತ್ತು. ಭಾರತದಲ್ಲಿರುವಷ್ಟು ದಿನ ಅಥವಾ ಪುಟಿನ್ ಅವರು ಬೇರೆ ಯಾವುದೇ ದೇಶಕ್ಕೂ ಹೋದ್ರೂ ಅವರು ವಾಪಸ್ ತಮ್ಮ ರಾಷ್ಟ್ರಕ್ಕೆ ಮರಳುವಾಗ ತಮ್ಮ ಜೊತೆಗೆ ತಮ್ಮ ಮಲ ಮೂತ್ರವನ್ನು ಕೂಡ ಕೊಂಡೊಯ್ತಾರೆ ಅನ್ನೋ ಸುದ್ದಿ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಗಿದೆ. ಇದು ಹೇಗೆ ಅಂತ ಜನರು ಹುಬ್ಬೇರಿಸ್ತಾ ಇದ್ದಾರೆ. ಹಾಗಿದ್ರೆ ಪುಟಿನ್ ಅವರು ತಮ್ಮ ಮಲ ಮತ್ತು ಮೂತ್ರವನ್ನ ವಾಪಸ್ ಅವರ ಜೊತೆಗೆ ಅವರ ರಾಷ್ಟ್ರಕ್ಕೆ ಕೊಂಡೊಯ್ಯೋದಕ್ಕೆ ಕಾರಣ ಏನು? ಕಾರಣ ಇಲ್ಲಿದೆ ನೋಡಿ. ರಷ್ಯಾದ ಅಧ್ಯಕ್ಷ ಪುಟಿನ್ ಅವರ ರಕ್ಷಣಾ ಜವಾಬ್ದಾರಿಯನ್ನ ರಷ್ಯಾದ ರಹಸ್ಯ ಭದ್ರತಾ ಸಂಸ್ಥೆಯಾದ ಫೆಡರಲ್ ಸೆಕ್ಯೂರಿಟೀಸ್ ಸರ್ವಿಸ್ ವಹಿಸಿಕೊಂಡಿದೆ. ಈ ಮೂಲಕ ಪ್ರತಿಯೊಂದು ಹಂತದಲ್ಲಿಯೂ ಹೆಚ್ಚಿನ ಭದ್ರತೆಯನ್ನ ನೀಡಿದೆ. ಅವರ ಭದ್ರತೆಗಾಗಿ 35 ವರ್ಷದೊಳಗಿನ ಸಿಬ್ಬಂದಿಯನ್ನೇ ನೇಮಕ ಮಾಡಲಾಗಿದೆ. ಜೊತೆಗೆ ಭದ್ರತಾ ಸಿಬ್ಬಂದಿಯ ಎತ್ತರ 5.8ರಿಂದ 6.2 ಆಗಿರಬೇಕು. ಪುಟಿನ್ ಪ್ರವಾಸದ ವೇಳೆ ಬಳಸೋ ವಾಹನ, ವಿಮಾನ ಈ ಎಲ್ಲದರಲ್ಲಿಯೂ ಹೆಚ್ಚಿನ ಭದ್ರತೆ ವ್ಯವಸ್ಥೆ ಇತ್ತು. Emergency oxygen, fire suppression, bullet proof ವ್ಯವಸ್ಥೆ ಇರೋ ವಾಹನಗಳಲ್ಲಿ ಮಾತ್ರನೇ ಅವರು ಪ್ರಯಾಣವನ್ನ ಮಾಡೋದು. ಇವರು ಬಳಸೋ ವಿಮಾನಗಳಲ್ಲಿ ಜಿಮ್, ವೈದ್ಯಕೀಯ ಸೌಲಭ್ಯ, ಇತರೆ ಕೊಠಡಿಗಳನ್ನು ಕೂಡ ಒಳಗೊಂಡಿರುತ್ತೆ. ಅವರ ವಿಮಾನಕ್ಕೆ ಫ್ಲೈಯಿಂಗ್ ಫ್ಲೂಟನ್ ಅನ್ನೋ ಹೆಸರನ್ನ ಕೂಡ ಇರಿಸಲಾಗಿದೆ. ಪುಟಿನ್ ಅವರು ಬಳಸೋ ಕಾರು ಕೂಡ ತುಂಬಾ ಭದ್ರತಾ ವ್ಯವಸ್ಥೆಯಿಂದ ಕೂಡಿದೆ. ರಷ್ಯಾದ ನಾಮಿ ಇನ್ಸ್ಟಿಟ್ಯೂಟ್ ವಿನ್ಯಾಸಗೊಳಿಸಿದ ಸರ್ಕಾರಿ ಕಾರು ಔರಸ್ ಸೆನಾಬಾದಲ್ಲಿ ಅವರು ಬಹುತೇಕ ಸಂದರ್ಭಗಳಲ್ಲಿ ಪ್ರಯಾಣ ಮಾಡೋದಕ್ಕೆ ಬಳಸ್ತಾರೆ. ಈ ವಾಹನಗಳಲ್ಲಿ ಬುಲೆಟ್ ಪ್ರೂಫ್ ವ್ಯವಸ್ಥೆ ಕೂಡ ಇದೆ. ಬೆಂಕಿ ನಿಗ್ರಹ ವ್ಯವಸ್ಥೆ, ತುರ್ತು ಆಮ್ಲಜನಕ ಪೂರೈಕೆ ಕೂಡ ಇದೆ. ಅದರ ಜೊತೆಗೆ ಈ ಕಾರಿನ 4 ಟೈರ್ಗಳು ಪಂಚರ್ ಆಗಿದ್ರೂ ಕೂಡ ಪ್ರಯಾಣಕ್ಕೆ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. ಅಷ್ಟರ ಮಟ್ಟಿಗೆ ಅನುಕೂಲ ವ್ಯವಸ್ಥೆ ಇದರಲ್ಲಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಪುಟಿನ್ಗಾಗಿ ಔರಸ್ ಸೆನಾಟ್ ಮಾಸ್ಕೋದಿಂದಾನೇ ಐಷಾರಾಮಿ ಕಾರನ್ನ ತರಿಸಲಾಗಿತ್ತು. ರಷ್ಯಾದ ಅಧ್ಯಕ್ಷೀಯ ಭದ್ರತಾ ಸೇವಾ ಸಿಬ್ಬಂದಿಯ ಜೊತೆಗೆ ಭಾರತದ NSG ಕಮಾಂಡೋಗಳು ಕೂಡ ಭದ್ರತೆಯನ್ನ ಒದಗಿಸಿದ್ವು. ಇವೆಲ್ಲ ಭದ್ರತೆಗಿಂತನೂ ಹೆಚ್ಚಾಗಿ ಪುಟಿನ್ ಅವರ ಮಲಮೂತ್ರಕ್ಕೆ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಪುಟಿನ್ ಅವರ ಪ್ರಯಾಣದ ಅವಧಿಯಲ್ಲಿ ಅವರ ಮಲವನ್ನ ನಿತ್ಯ ಸಂಗ್ರಹ ಮಾಡಿ ಅದನ್ನ ಸೂಟ್ ಕೇಸ್ನಲ್ಲಿ ಸೀಲ್ ಮಾಡಿ ಆ ಬಳಿಕ ಆ ಮಲ ಮತ್ತು ಮೂತ್ರವನ್ನ ರಷ್ಯಾಗೆ ಹಿಂತಿರುಗಿಸಲಾಗುತ್ತೆ ಅನ್ನೋ ಮಾಹಿತಿ ಹಬ್ಬಿಟ್ಟಿದೆ. ಈ ಮಾಹಿತಿ ವೈರಲ್ ಕೂಡ ಆಗಿದೆ. ಪುಟಿನ್ ಅವರ ಮಲಮೂತ್ರವನ್ನ ಸಂಗ್ರಹ ಮಾಡೋದಕ್ಕಂತಾನೆ ಅಂಗರಕ್ಷಕರು ಇದ್ದಾರೆ. ಅವರು ನಿತ್ಯ ಪುಟಿನ್ ಅವರ ಮಲವನ್ನ ಸಂಗ್ರಹಿಸೋ ಕೆಲಸವನ್ನ ಮಾಡ್ತಾರೆ. ಆ ಬಳಿಕ ಬ್ರೀಫ್ ಕೇಸ್ನಲ್ಲಿ ಇರಿಸಿ ಮಾಸ್ಕೋಗೆ ಹಿಂತಿರುಗಿಸ್ತಾರೆ. ಈ ರೀತಿ ಮಾಡೋದು ಇದೇ ಮೊದಲೇನಲ್ಲ. ಈ ಹಿಂದೆ ಅವರು ಫ್ರಾನ್ಸ್, ಸೌದಿ ಅರೇಬಿಯಾ, ಅಮೆರಿಕಾದಲ್ಲಿ ನಡೆದ ಅಲಾಸ್ಕಾ ಶೃಂಗಸಭೆಯಲ್ಲಿಯೂ ಕೂಡ ಈ ಪದ್ಧತಿಯನ್ನ ಅನುಸರಿಸಿದ್ದಾರೆ. ಇದಕ್ಕೆ ಪುಟಿನ್ ಅವರ ಪ್ರಕಾರ ಕಾರಣನೂ ಕೂಡ ಇದೆ. ಪುಟಿನ್ ಅವರು ಯಾವ ದೇಶಕ್ಕೆ ಹೋಗಿರ್ತಾರೋ ಅದೇ ದೇಶದಲ್ಲಿನೇ ಮಲ ಮತ್ತು ಮೂತ್ರವನ್ನ ಬಿಟ್ಟು ತೆರಳಿದ್ರೆ ವಿದೇಶಿ ಗುಪ್ತಚರ ಸಂಸ್ಥೆ ಅವರ ಆರೋಗ್ಯವನ್ನ ಪತ್ತೆ ಮಾಡಿ ಅದನ್ನ ಇಟ್ಕೊಂಡು ಯಾವುದೇ ತೆರನಾಗಿ ದುರುಪಯೋಗ ಮಾಡ್ಕೊಳ್ಬಹುದು ಅಥವಾ ಬೆದರಿಕೆಯನ್ನ ಹಾಕ್ಬೋದು, ಹಾಗೇನೆ ಇತ್ಯಾದಿ ಸಮಸ್ಯೆಯನ್ನ ಉಂಟು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಪುಟಿನ್ ಅವರಿಗೆ ಸಂಬಂಧಪಟ್ಟ ಎಲ್ಲವನ್ನು ಕೂಡ ರಷ್ಯಾಗೆ ವಾಪಸ್ ಹಿಂತಿರುಗಿಸಲಾಗುತ್ತೆ. ಹೀಗಾಗಿ ಈ ಮಲ ಸಂಗ್ರಹಣೆಯ ವಿಧಾನ ಕೂಡ ಅವರ ಭದ್ರತಾ ಕ್ರಮಗಳ ಒಂದು ಭಾಗ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ನೋಡಿದ್ರಲ್ಲ, ಜಗತ್ತಿನ ಯಾವುದೇ ಪ್ರಬಲ ನಾಯಕ, ಅದು ಮೋದಿನೇ ಇರಲಿ ಟ್ರಂಪೇ ಇರಲಿ, ಅವರು ವಿದೇಶಿ ಪ್ರವಾಸ ಕೈಗೊಂಡಾಗ ಅವರ ಭದ್ರತೆ ಅತ್ಯಂತ ಬಿಗಿಯಾಗಿರುತ್ತೆ. ಅಣ್ವಸ್ತ್ರಗಳ ಕೋಡ್ಗಳನ್ನು ಹೊತ್ತ ಬ್ರೀಫ್ ಕೇಸ್, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಹಿಡಿದ ಕಮಾಂಡೋಗಳು, ಗುಂಡು ನಿರೋಧಕ ವಾಹನಗಳು ಇರೋದು ಸರ್ವೇ ಸಾಮಾನ್ಯ. ಆದರೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಭದ್ರತಾ ವ್ಯವಸ್ಥೆಯಲ್ಲಿ ಒಂದು ವಿಚಿತ್ರ ಮತ್ತು ನಿಗೂಢವಾದ ವಿಚಾರ ಇರೋದು ಹಲವರ ಆಶ್ಚರ್ಯಕ್ಕೆ ನಿಜವಾಗಿಯೂ ಕೂಡ ಕಾರಣ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.